ನಾನು ರೆಕಾರ್ಡ್ ಮಾಡ್ತಿದ್ದೀನಿ.
ನಾನು ವಾಟರ್ ಮೆಲನ್ ತೊಗೊಳೋದು ಹಿಂಗೆ ಕೋತಿ ಥರ.
ಸೊ ಇವಾಗ ನಾವು cooking ಪ್ರಿಪೇರ್ ಮಾಡ್ತಾ ಇದ್ದೀವಿ.
cooking ಪ್ರಿಪೇರ್ ಮಾಡ್ತಾ ಇದೀವಿ. cooking ನಾನೇ ಪ್ರಿಪೇರ್ ಮಾಡ್ತಾ ಇದೀವಿ.
ಸೊ
ವಾವ್ ದಿವ್ಯಾ.
ಯಪ್ಪ, bajji ಪ್ರಿಪೇರ್ ಮಾಡ್ತಾ ಇದ್ದೀವಿ.
Okay
madam bajji ಮಾಡ್ತಿದ್ದಾರೆ ಇವಾಗ.
ಓಕೆ
ಇಲ್ಲ, ನಾನು bajji ಮಾಡೋದು ಹೇಗೆ ಅಂತ ಕಲಿತಾ ಇದ್ದೀನಿ.
ಓಕೆ. ತಿನ್ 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 ತಿನ್.
ಮ್ಯಾಮ್ ನನಗೆ ಅಡುಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ, ಸಾರಿ bajji ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದಾರೆ.
Okay,
ರೈಟಾ ma'am?
yes, come on.
So welcome to my vlog.
Bajji ಹೆಂಗೆ ಮಾಡೋದು ಅಂತ ಫಸ್ಟ್ ನಾನು ಕಿಚನ್ ಕ್ಲೀನ್ ಮಾಡ್ತೀನಿ. ಇವತ್ತು ಮೇಡ್ ಬರ್ತಾ ಇಲ್ಲ, ಸೊ ನಾನೇ ಕಿಚನ್ ಕ್ಲೀನ್ ಮಾಡಬೇಕು.
ಮೇಡಮ್, ನಾವು shopping ಮಾಡೋಕೆ ಹೋಗ್ತಾ ಇದ್ದೀವಿ.
ತರಕಾರಿ ತಗೊಳಕ್ಕೆ.
ಸೊ ನನಗೋಸ್ಕರ ಮೇಡಮ್ ಪ್ರಿಪೇರ್ ಮಾಡ್ತಿದ್ದಾರೆ, bajji ಪ್ರಿಪೇರ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಗ್ರಾಸರೀಸ್ ಬೇಕಾಗಿದೆ.
ಎಸ್
ಸಾರಿ, ಗ್ರಾಸರೀಸು ವೆಜಿಟೇಬಲ್ಸ್ ಗೊತ್ತಿಲ್ಲ.
ಎಸ್, ವೆಜಿಟೇಬಲ್.
ಸೊ ಅದನ್ನು ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಏನೇನು ತೊಗೊಂಬರ್ತೀವಿ ಅಂತ, ಮ್ಯಾಮ್ ಏನೇನು ಶಾಪ್ ಮಾಡ್ತಾರೆ ಅಂತ.
ಎಸ್.
ಮ್ಯಾಮ್ ಬಾರ್ಗಿಂಗ್ ಎಲ್ಲ ಮಾಡ್ತೀರಾ?
ಏನು ಬಾರ್ಗೇನಿಂಗ್ ಎಲ್ಲ ಮಾಡಲ್ಲ ನಾನು.
ಬಾರ್ಗಿಂಗ್ ಎಷ್ಟು?
ತುಂಬ ನನಗೇನು ಕೇಳ್ತಾರೋ ಅದನ್ನ ಕೊಡ್ತೀನಿ. ಅದು ಇದೆಲ್ಲ ಲೈಕ್ this is this.
ಹ್ಞೂ
ಇವನ ಹತ್ರ ಅಂತೂ ಬಾರ್ಗೇನೇ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಇವನ ಮನೆ ಪಕ್ಕದಲ್ಲೇ ಇದ್ದಾನೆ. ಸೊ ಹಾಗಾಗಿ ಅವನ ಹತ್ರನೇ ನಾನು ವೆಜಿಟೇಬಲ್ಸ್ ತಗೊಳ್ಳೋದು. ಬ್ಲಿಂಕಿಟ್ ಇಲ್ಲದೆ.
ಹ್ಞೂ
ಬ್ಲಿಂಕಿಟ್ ಅಂದರೆ ನನಗೆ ಕ್ವಿಕ್ಕಾಗಿ ಏನು ಬೇಕೋ ಅದೆಲ್ಲ ಬ್ಲಿಂಕಿಟ್ಟು.
ಹ್ಞೂ
ಬಟ್ ಬಲ್ಕಲ್ಲಿ ಬೇಕಂದರೆ I come to him.
Okay, ಇಲ್ಲೇ ಮನೆ ಪಕ್ಕದಲ್ಲೇ ನೋಡಿ, ಅಲ್ಲೇ ಇದೆ ನೋಡಿ.
ಪಕ್ಕದಲ್ಲೇ ಇದೆ.
ಸೊ ನಾವು shopping ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ ಮ್ಯಾಮ್ ಎಲ್ಲ ಫುಲ್ಲು.
ಬಟ್ ನಾನು ಒಂದ್ಸತಿ ಬಂದಾಗ ಫುಲ್ ತರಕಾರಿ ತೊಗೊಂಡ್ಬಿಡ್ತೀನಿ, because ಆಮೇಲೆ ನನಗೆ ಟೆನ್ಷನ್ ಇಲ್ಲ. ಒಂದು ವಾರ 2 ವಾರ
2 ವಾರಕ್ಕೆ ಬರುತ್ತಾ ಮ್ಯಾಮ್? ಇಬ್ಬರಿಗಲ್ವಾ?
ಇಬ್ಬರಿಗೆ 2 ವಾರ ಬರುತ್ತೆ, ನನಗೆ ಬರುತ್ತೆ. 2 ವಾರಕ್ಕೆ ಸಮ್ಟೈಮ್ಸ್ ಡೌಟ್ ಇಷ್ಟು, ಬಟ್ ಒಂದು ವಾರಕ್ಕಂತೂ ಬಂದೇ ಬರುತ್ತೆ.
ಸೊ ಇಲ್ಲೇ ಮನೆ ಇರೋದು.
ಚಿನ್ನು ಬರೀ ಬರೀಲಿ ಇರು, ಇನ್ನೂ ಟೈಮ್ ಆಗಿಲ್ಲ, ಬಾ.
ಅಯ್ಯೋ, back to my vlog.
S
Ma'am ಇವಾಗ bajji ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಎಸ್, ಮಳೆಗಾಲ ಆಗಿರೋದ್ರಿಂದ ನಾನು ದಿವ್ಯಾಗೆ ಈರುಳ್ಳಿ bajji ಮತ್ತು ಕ್ಯಾಪ್ಸಿಕಮ್ bajji ಮಾಡಿಕೊಡ್ತೀನಿ. So yeah, simple but yeah.
ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ.
Yes. So ನೀನು ಏನೇನು ಮಾಡಿದ್ಯಾ ನಿನ್ನ ಗಂಡನಿಗೆ ಟಿಲ್ ನಾವು?
ಮ್ಯಾಮ್ ನಾನು ಬಿರಿಯಾನಿ ಮಾಡಿದ್ದೀನಿ.
ಸ್ಟ್ರೇಟ್ ಅವೇ ಈರುಳ್ಳಿ bajji ಮಾಡಲ್ಲ, ಸ್ಟ್ರೇಟ್ ಅವೇ ಬಿರಿಯಾನಿಗೆ ಹೋಗ್ಬಿಟ್ಟೆ ನೀನು.
ಓ ಹೌದು,
ಚೆನ್ನಾಗಿ ಮಾಡಿದ್ಯಾ ಅಟ್ಲೀಸ್ಟ್ ಬಿರಿಯಾನಿನ?
ಹಾಂ ಚೆನ್ನಾಗಿ ಮಾಡಿದ್ದೆ ಅಂತ ಅನಿಸುತ್ತೆ. ಮತ್ತು ಚಾಪ್ಸ್ ಮಾಡಿದ್ದೆ. ಫುಲ್ಲು ಸೊಪ್ಪು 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 ಅಂತಿದ್ರು.
ಮಟನ್ ಚಾಪ್ಸಾ?
Chicken chops.
Okay.
Full ಸೊಪ್ಪು ಸೊಪ್ಪು ಅಂತಿದ್ರು. ನಾನು ಚಿಕನ್
ನೀನು ಯಾಕೆ ಚಿಕನ್ ಚಾಪ್ಸಿಗೆ ಯಾಕೆ ಅಷ್ಟು ಸೊಪ್ಪು ಹಾಕಿದ್ಯಾ?
ಅದು ಯಾವುದೋ ಒಂದು ವಿಡಿಯೋ ನೋಡಿದೆ, ಫುಲ್ ಸೊಪ್ಪು ಹಾಕ್ಬಿಟ್ಟಿದ್ನಿ.
ಓ ಗಾಡ್, ಪಾಪ.
ಅದು ಒನ್ ಟೈಮ್ಗಾಗಿಲ್ಲ, 3 ಟೈಮ್ಸ್ಗಾಗ್ಬಿಡ್ತು. ಅಲ್ಲ ಸಾರಿ, 3 ಡೇಸ್ಗಾಗ್ತು.
ಪಾಪ. ಸೊ ನಾನು ಅವಳಿಗೆ ಅಟ್ಲೀಸ್ಟ್ bajji ಮಾಡೋಕ್ಕೆ ಹೇಳ್ಕೊಡ್ತೀನಿ, ಸೊ that ಇದು ನನ್ನ ನಾಯಿ ಚಿಕನ್ ಒಳಗಡೆ ಇಟ್ಬಿಡೋಣ.
ಕಿಚನ್ ಸ್ವಲ್ಪ ಫ್ರೀ ಮಾಡ್ಕೊಳ್ಳೋಣ. ರೈಟ್, ಇವಾಗ ಈರುಳ್ಳಿ ಕಟ್ ಮಾಡಿದ್ದೀನಿ. ನಾನು bajji ತಿನ್ನಲ್ಲ, ಸೊ ಅವಳಿಗೆ ತಿನ್ನಿಸ್ಬೇಕು. ಸೊ ಒಂದೇ ಈರುಳ್ಳಿ ಕಟ್ ಮಾಡಿದ್ದೀನಿ. ಆ್ಯಂಡ್
ಕ್ಯಾಪ್ಸಿಕಮ್ ಕಟ್ ಮಾಡ್ತಾ ಇದ್ದಾರೆ. ಮ್ಯಾಮ್, ನೀವು cooking ಕಲ್ತಿದ್ದು ಯಾವಾಗ?
ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿರುವಾಗ ನಮ್ಮಮ್ಮ ನನ್ನ ಕಿಚನ್ ಒಳಗಡೆ ಹೋಗೋಕೆ ಬಿಡ್ತಾ ಇರಲಿಲ್ಲ, because ಎಣ್ಣೆ ಅದು ಇದು ಅಂತ. ನಮ್ಮ ಆಂಟಿ ಒಬ್ಬರು ಇದ್ರು, ಅವ್ರು ನನಗೆ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾ ಇದ್ರು. ಬಟ್ ನನಗೆ ಆ್ಯಕ್ಚುಲಿ ಹೇಳ್ಕೊಟ್ಟಿದ್ದು ನನ್ನ ಕೆಲವು ಫ್ರೆಂಡ್ಸು who are Jains, Gujaratis. ಅವ್ರಿಗೆ ಮನೇಲಿ ಚಿಕ್ಕ ವಯಸ್ಸಲ್ಲೇ ಟ್ರೈನ್ ಮಾಡ್ತಾರೆ cooking. ಸೊ ನಾನು ಆ್ಯಕ್ಚುಲಿ cooking ಕಲ್ತಿದ್ದೆ ನನ್ನ ಜೈನ್ ಫ್ರೆಂಡ್ಸಿಂದ, ಮತ್ತು ನನ್ನ ಕೆಲವು ಮುಸ್ಲಿಂ ಫ್ರೆಂಡ್ಸಿಂದ, ಗುಜರಾತಿ ಫ್ರೆಂಡ್ಸಿಂದ, ಸಿಂಧಿ ಫ್ರೆಂಡ್ಸಿಂದ. I think ನನ್ನ ಮೇನ್ cooking, ಸೊ ಇವತ್ತಿಗೂ ನನ್ನ ಕುಕ್ಕಿಂಗಲ್ಲಿ ಸ್ವಲ್ಪ ನಾರ್ತ್ ಇಂಡಿಯನ್ ಟಚ್ ಇದೆ, ಯಾಕಂದರೆ ನನ್ನ ಸೌತ್ ಇಂಡಿಯನ್ ಫ್ರೆಂಡ್ಸ್ ಯಾರೂ ಕುಕ್ ಮಾಡ್ತಾ ಇರಲಿಲ್ಲ. ನಾನಿರೋ ಎಲ್ಲ ಕನ್ನಡಿಗ ಫ್ರೆಂಡ್ಸು ನನ್ನ ಥರನೇ, ಅವ್ರ ಅಮ್ಮಂದಿರು ಅವರು ಕುಕ್ ಮಾಡೋಕೆ ಬಿಟ್ಟೇ ಇಲ್ಲ. ಬಟ್ ನಾನಿರೋ ನಾರ್ತ್ ಇಂಡಿಯನ್ ಫ್ರೆಂಡ್ಸ್ ಎಲ್ಲ ಅವ್ರ ಮನೇಲಿ ಅವ್ರನ್ನ 8ನೇ ಕ್ಲಾಸಿಂದನೇ ಕುಕ್ ಮಾಡಿಸ್ತಾ ಇದ್ರು. ಸೊ ನನ್ನ cooking ಸ್ಟಾರ್ಟ್ ಆಗಿದ್ದೆ ನಾರ್ತ್ ಇಂಡಿಯನ್ ಕುಕ್ಕಿಂಗಿಂದ. ಸೊ ಇವತ್ತಿಗೂ ನಾನು ದಾಲ್ ಮಾಡಿದ್ರೆ ಅಥವಾ ತರಕಾರಿ ಮಾಡಿದ್ರೆ ಸ್ವಲ್ಪ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡ್ತೀನಿ ನಾನು, because ನನ್ನ first cooking experience was with Jain, Gujarati and Sindhi cooking. ಅದಕ್ಕೆ ಇವತ್ತಿಗೂ ಖಡಿ ಅಂತೆಲ್ಲ ಹೇಳ್ತೀನಿ ನಾನು. ಏನೋ ಖಡಿ, ಹಾಂ, ಸ್ವಲ್ಪ ಅದಿದೆ, ಟಚ್ ಇದೆ.
ಕಡಿ ಬಾಲ, ಹಿಂದಿ ಫ್ಲೇವರ್ ಬರುತ್ತೆ.
ಓಕೆ, ಸೊ ದಿವ್ಯಾಗೋಸ್ಕರ ಮಾಡೋದ್ರಿಂದ I have cut half ಇದು. ಆ್ಯಂಡ್ ಯಾಕಂದರೆ ನಂಗೆ ಗೊತ್ತು ಅವಳು ಹೆಂಗೆ ತಿಂತಾಳೆ ಅಂತ, ಹಿಂಗೆ ತಿಂತಾಳೆ. ಆ್ಯಂಡ್ ಈರುಳ್ಳಿ, ಆ್ಯಂಡ್ ಈರುಳ್ಳಿಲಿ ಇದನ್ನು ಆ್ಯಡ್ ಮಾಡಲ್ಲ, ಬಟ್ ನಾನು ಆ್ಯಡ್ ಮಾಡ್ತೀನಿ. ಬಜ್ಜಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದೀನಿ. And curry leaves. ಇವಾಗ ಫಸ್ಟ್ ಒಂದು ದೊಡ್ಡ ಬೌಲ್ ತಗೊಳ್ಳೋಣ. ಈ ಥರದ್ದೊಂದು ಬೌಲ್ ತಗೊಳ್ಳೋಣ. ಆ್ಯಂಡ್ ಬೈ the way, ನಾನು ಬಜ್ಜಿನ ಮೈದಾಲ್ಲಿ ಮಾಡಲ್ಲ, ಮೈದಾ ಹಿಟ್ಟು ನಾನು ಯೂಸ್ ಮಾಡೋದೇ ಇಲ್ಲ. ಸೊ ನಾನು ಯೂಸ್ ಮಾಡೋದು ಅಕ್ಕಿ ಹಿಟ್ಟು ಮಾತ್ರ. ನನಗೆ ಸಾರಿ, Gram flour ನಾನು ಯೂಸ್ ಮಾಡಲ್ಲ, ನನಗೆ ಬೇಸನ್ನು ಅಷ್ಟು ಹಿಡಿಸಲ್ಲ.
Gram flour.
ಸೊ ಹಾಗಾಗಿ ನಾನು ಬಜ್ಜಿನ ಅಕ್ಕಿ ಹಿಟ್ಟಲ್ಲಿ ಮಾಡೋದು. ಸೊ will put ಅಕ್ಕಿ ಹಿಟ್ಟು. You use besan? Okay, try ಅಕ್ಕಿ ಹಿಟ್ಟು ಅಲ್ಲ bajjis, they more healthier and ನಿಂಗೆ ಅಷ್ಟು ಫುಲ್ ಅನ್ಸಲ್ಲ. ಬೇಕಾದರೆ ನಾನು ಗ್ರಾಮ್ ಫ್ಲೋರ್ ಅವಳು ಎಲ್ಲಿಟ್ಟಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಮನೇಲಿ ನಾವು ಗ್ರಾಮ್ ಫ್ಲೋರೇ ಯೂಸ್ ಮಾಡಲ್ಲ ಜಾಸ್ತಿ, ಬೇಸನ್ ಯೂಸ್ ಮಾಡಲ್ಲ.
ಹೋಮ್ ರೆಮಿಡೀಸ್ಗೂ ಇಲ್ಲ.
ಓನ್ಲಿ ಖಡೀಸ್ ಮಾಡುವಾಗ, ಸಿಂಧಿ ಖಡಿ ಅದೆಲ್ಲ ಮಾಡುವಾಗ ಮಾತ್ರ ಬೇಸನ್ ನಾನು ಯೂಸ್ ಮಾಡೋದು. ಸೊ ಇದು ಅಕ್ಕಿ ಹಿಟ್ಟಿಗೆ
ಸ್ವಲ್ಪ
ಸಾಲ್ಟ್, Salt. Chili powder. Okay. ಸ್ವಲ್ಪ ಅರ್ಶಿನ ಹಾಕೋಣ. Usually they don't put, but I put. ನಾನು ಎಲ್ಲದಕ್ಕೂ ಅರ್ಶಿನ ಹಾಕ್ತೀನಿ, I don't know why. And I don't pepper powder will put. ಏನೋ ಒಂದು ನಮ್ಮದೇ own bajji it is, Shubha bajji. And ಸ್ವಲ್ಪ ಕ್ಯೂಮಿನ್ ಪೌಡರ್ ಯೂಸ್ ಮಾಡೋಣ, ವೆರಿ ಲಿಟಲ್, ಎಲ್ಲ ಚೂರು ಚೂರು. ಓಕೆ, ಬೇಡ, ಕೊಂದ್ಬಿಡ್ತೇನೆ ನಾನು
ಏನಕ್ಕೆ
ಏನೇನೋ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಬಟ್ ಓಕೆ, ಇಷ್ಟರಲ್ಲೇ ನಾವು ನಿಲ್ಸೋಣ, ಯಾಕಂದರೆ ಅವಳು ನನಗೆ ಆಮೇಲೆ ಏನೆಲ್ಲ ಯೂಸ್ ಮಾಡ್ತಾ ಇದ್ದೀರಾ ನೀವು ಬಜ್ಜಿಗೆ ಅಂತಾಳೆ. ಬಟ್ ನಾನು ಏನು ಪೌಡರ್ಸ್ ಏನೇನಿದೆಯೋ ಅದನ್ನೆಲ್ಲ ಹಾಕ್ಬಿಡ್ತೀನಿ ಯೂಶ್ವಲಿ, ಮಚ್ ಮೋರ್ ಟೇಸ್ಟಿಯರ್ ಬರೋಕ್ಕೆ. ಓಕೆ,
ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದಾರೆ.
ಎಸ್, ಆ್ಯಕ್ಚುಲಿ ನಾನೊಂದು ಹೊಸ ಮಸಾಲ ತಂದಿದ್ದೀನಿ. It is a chicken masala, but ಅದು ಬೇಡ, ಇವಾಗ ಚಿಕನ್ ಫ್ಲೇವರ್ ಬಂದ್ಬಿಡುತ್ತೆ. ಬಟ್ ಇಲ್ಲ ಅಂದರೆ ನೀವು garam masala you can use
Little bit.
little bit, coriander powder ಆ ಥರ. ಅವಳು ನನಗೆ ಎಲ್ಲ ಪೌಡರ್ಸ್ ಎಲ್ಲೆಲ್ಲಿ ಇಟ್ಟಿದ್ದಾಳೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, because ಅವಳು ಅದನ್ನೆಲ್ಲ ಶಿಫ್ಟ್ ಮಾಡಿದ್ದಾಳೆ. So that is I am very confused. So ನಾವು ಬೇಸಿಕ್ ಪೌಡರ್ಸಲ್ಲಿ ಸ್ಟಾರ್ಟ್ ಮಾಡೋಣ. ಓಕೆ,
ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದಾರೆ
ಮಿಕ್ಸ್ ಮಾಡಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು,
ಗಟ್ಟಿಯಾಗಿ.
ತುಂಬ ಗಟ್ಟಿಯಾಗಿಯೂ ಅಲ್ಲ. ಸಿ this, ಈ ಕನ್ಸಿಸ್ಟೆನ್ಸಿಗೆ ಬಂದಾಗ put little chillies, put this, then taste it.
Nice. Then you put the onions. ಈರುಳ್ಳಿವನ್ನು ಹಾಕಿ.
ಈರುಳ್ಳಿಯನ್ನು ಹಾಕಿ.
ನಾನು ಅದಕ್ಕೆ ನಾನು ಹೇಳ್ದಂಗೆ ಚಿಲ್ಲೀಸು ಆ್ಯಡ್ ಮಾಡಿದ್ದೀನಿ, because ಅದೊಂಥರ ಫ್ಲೇವರ್ ಕೊಡುತ್ತೆ ನಿಮಗೆ. ಆ್ಯಂಡ್ ಆಲ್ಸೋ ಕರಿ ಲೀವ್ಸ್, ಇದು ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ. ಸೊ ಅದನ್ನು ಹಾಕಿ ಆಮೇಲೆ ಮಿಕ್ಸ್ ಮಾಡಿ.
ಕ್ವಿಕ್ bajji ಅಲ್ವಾ ಮ್ಯಾಮ್?
ಎಸ್, bajji ಇಷ್ಟೇ, ಕ್ವಿಕ್ bajji ಅಂತ ಏನಿಲ್ಲ, ಅಷ್ಟೇ ಇರೋದು ಬಜ್ಜಿಲಿ. ಅದು ಫುಲ್ ರಾಕೆಟ್ ಸೈನ್ಸ್ ಇಲ್ಲ, ಇಷ್ಟೇ. Capsicum also I'll add to that only. ಬೇಡ ಅಲ್ಲ, ಆಮೇಲೆ ಸಪ್ರೇಟಾಗಿ ಕಟ್ ಮಾಡ್ತೀನಿ.
ಅದಕ್ಕೆ ಸಪ್ರೇಟ್ ಮಿಕ್ಸ್ ಮಾಡ್ಕೋಬೇಕಾ?
ಇಲ್ಲಾಂದರೆ ಇದ್ರ ಜೊತೆನೇ ಫ್ರೈ ಆಗಿಬಿಡುತ್ತೆ ಅದಕ್ಕೆ.
ಅದಕ್ಕೆ ಅಕ್ಕಿ ಹಿಟ್ಟು ಈಗೇನು ಮಸಾಲೆ ಮಿಕ್ಸ್ ಮಾಡಿದ್ರೆ ಸೇಮ್.
ಸೇಮ್. ಓಕೆ,
ನೀವು ಆನಿಯನ್ಸ್ ಏನಕ್ಕೆ ತಿನ್ನಲ್ಲ?
ಅನಿಯನ್ಸ್ ತಿಂತೀನಿ ನಾನು. ಡೀಪ್ ಫ್ರೈ ಇವಾಗ ಸದ್ಯಕ್ಕೆ ಯಾವುದೂ ತಿಂತಾ ಇಲ್ಲ.
ಡಯಟಲ್ಲಿದ್ದೀರಾ ಮ್ಯಾಮ್?
ಎಸ್,
ಮ್ಯಾಮ್, ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು?
ನೆಕ್ಸ್ಟ್ ಪ್ರಾಜೆಕ್ಟ್ ನಾನು ಇನ್ನೂ ಹೇಳೋ ಸ್ಥಿತಿಲಿಲ್ಲ, ಯಾಕಂದರೆ ಇನ್ನೂ ಸ್ಟೋರೀಸ್ ಕೇಳ್ತಾ ಇದ್ದೀನಿ ಹೊರತು ಯಾವುದೂ ಒಪ್ಕೊಂಡಿಲ್ಲ. ಸೊ ಹಾಗಾಗಿ, but yeah, soon, very soon. Yummy yum yummy. ನಾವು ಇದನ್ನು 5 ಮಿನಿಟ್ಸ್ ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಬಿಡೋಣ. ಓಕೆ,
ಓಕೆ, ಸೊ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ.
ಇದು ಇವಾಗ ಇದನ್ನ ಆಮೇಲೆ ಮಿಕ್ಸ್ ಮಾಡೋಣ. ಇವಾಗ ಸದ್ಯ ಇದನ್ನ ಮಿಕ್ಸ್ ಮಾಡಿಬಿಟ್ಟು, ಇಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡೋಣ.
ಓಕೆ,
ಓಕೆ, ಇದಕ್ಕೊಂದು ಸ್ವಲ್ಪ ಚಿಲ್ಲೀಸ್, because it's capsicum, ನಾನು ಇದಕ್ಕೆ ಚಿಲ್ಲೀಸ್ ಆ್ಯಡ್ ಮಾಡ್ತಾ ಇಲ್ಲ. I think onion ಬಜ್ಜಿಗೆ ಚಿಲ್ಲೀಸ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡೋಣ. ರೆಡಿ.
ರೆಡಿ.
ಇವಾಗ ಒಂದು 10 ನಿಮಿಷ ಮ್ಯಾರಿನೇಷನಿಗೆ ಬಿಟ್ಬಿಡೋಣ. ಓಕೆ, ಇಲ್ಲಾಂದರೆ ಅದು ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ ಇವಾಗ ಅದಕ್ಕೆ ಮ್ಯಾರಿನೇಷನ್ ಬಿಡದೇ ಇದ್ದರೆ ಎಷ್ಟು ಅಂಟ್ಕೊಳ್ಳುತ್ತೆ ಅಂತ. So let's see. Okay, let's give it 10 minutes. Ting ting ting, cut it.
A few moments later.
Oh, marinate ಆಗಿದೆ.
And ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ.
ಎಣ್ಣೆ, ಸಾರಿ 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 ಸಾರಿ, ಇಲ್ಲಿ ಕಾಯ್ತಾ ಇದೆ. ನನ್ನ ಕಡೆ ಹೋಗ್ತೀನಿ.
ಓಕೆ, ಸೊ ಇಷ್ಟು ಮ್ಯಾರಿನೇಟ್ ಆಗಿದೆ, ಹೆಂಗಾಗಿದೆ? ಆ್ಯಕ್ಚುಲಿ ಬೇಕಿಂಗ್ ಸೋಡಾ ಹಾಕಬೇಕು ಅಂತಾರೆ. Shall we try it? Actually ನಾನು
ಸೋಡಾನ ಬೇಕಿಂಗ್ ಸೋಡಾನಮ್ಮ?
ಬೇಕಿಂಗ್ ಸೋಡಾ, ಇದು baking powder. We can try baking powder only. I don't know, ಹೇಳ್ತಾರೆ ಬೇಕಿಂಗ್ ಸೋಡಾ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ
ಹ್ಞೂ.
Okay, will try it. ಒಂದು ಪಿಂಚ್ ಹಿಂಗೆ ಹಾಕ್ಬಿಟ್ಟು ನೋಡಬೇಕು. ಇನ್ನೂ ಆಗಿಲ್ಲ.
ಎಣ್ಣೆ ಕಾಯಬೇಕು.
ಎಣ್ಣೆ ಕಾಯಬೇಕು, ಎಣ್ಣೆ ಕಾದಿದೆ. If U C, ನನಗೇನು ಗೊತ್ತಾ ಅಡುಗೆಯಲ್ಲಿ ಒಂದಿನ್ನೊಂದು ಏನು ಗೊತ್ತಾ, ನನಗೆ
ಹ್ಞೂ.
ಅಷ್ಟು ಪೇಷನ್ಸ್ ಅಲ್ಲ.
ಬೇಗ ಬೇಗ ಆಗ್ಬಿಡ್ಬೇಕು.
ಬೇಗ ಬೇಗ ಆಗ್ಬಿಡ್ಬೇಕು, ಪಟ್ ಪಟ್ ಪಟ್. ಆಮೇಲೆ ಕಿಚನ್ ಫುಲ್ ಗಲೀಜಿರುತ್ತೆ. ನಾನು ಮಾಡಿದೆ ಅಡುಗೆ ಮಾಡಿದ್ರೆ ನಂಗೆ ಎಲ್ಲರೂ ಬೈತಾರೆ. ನಮ್ಮಮ್ಮ ಅಂತೂ ಯಾವಾಗಲೂ ಬೈತಾಯಿದ್ರು, ನೀನು ಕಿಚನ್ ಅಡುಗೆ ಮಾಡಿದ್ರೆ 10 ಜನ ಬೇಕು ಕಿಚನ್ನ ಕ್ಲೀನ್ ಮಾಡೋಕ್ಕೆ ಅಂತ. ಸೊ ಯಾ, ಆ್ಯಂಡ್ ಇಷ್ಟೇ ಈರುಳ್ಳಿ bajji ಮ್ಯಾಮ್, ಈರುಳ್ಳಿ bajji ಇಷ್ಟೇ ಇರೋದು. Okay, got it. Easy, ನಿಮ್ಮ ಗಂಡನಿಗೆ ಮಾಡ್ಕೊಡ್ಬೋದು. ಇವಾಗ ಮಳೆಗಾಲ, ಹೊಸದಾಗಿ ಮದುವೆ ಆಗಿದ್ದೀರಾ, ದಯವಿಟ್ಟು ಈರುಳ್ಳಿ bajji, ಕ್ಯಾಪ್ಸಿಕಮ್ bajji ಮಾಡಿಕೊಡಿ ಅವ್ರಿಗೆ.
ಆಯಿತು ಮ್ಯಾಮ್.
ಆ್ಯಕ್ಚುಲಿ ಗೈಸ್ ಲವ್ ಈರುಳ್ಳಿ bajji. ನನಗೆ ಗೊತ್ತಿರಂಗೆ ನಮ್ಮ ಮನೇಲಿ, ಯಾಕಂದರೆ ನಮ್ಮ ಅಣ್ಣಂದಿರು ಈರುಳ್ಳಿ ಬಜ್ಜಿನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ.
ಸರ್.
ಹಾಂ, ತಿಂತಾರೆ, but nowadays not much. I think we both have reduced all that eating. But ನಮ್ಮ ಅಣ್ಣಂದಿರು ತುಂಬ ತಿಂತಾರೆ ಇವತ್ತಿಗೂ ಈರುಳ್ಳಿ bajji, ಯಾಕಂದರೆ ಮೊನ್ನೆನೂ ಮಾಡಿಕೊಟ್ಟೆ ಅವ್ರಿಗೆ. ಓಕೆ, ಸೊ ಈರುಳ್ಳಿ bajji is very very easy, but ಅದು ಚೆನ್ನಾಗಿ ಫ್ರೈ ಆಗಬೇಕು ಒಂದು. ಆಮೇಲೆ ಆ್ಯಕ್ಚುಲಿ ನೀವು ಬೇಸನ್ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ, ಬಟ್ ನನಗೆ ಅದನ್ನು ನನಗೆ ಬೇಸನ್ ಇಷ್ಟ ಆಗಲ್ಲ, ಕಡಲೆ ಹಿಟ್ಟು. ದಿವ್ಯಾ ನನಗೆ ಬೇಸನ್ ಬೇಸನ್ ಅಂದರೆ ಬೈತಾಳೆ.
ಅಜ್ಜಿ ರೆಡಿ.
ಆಫ್ ಮಾಡಿ ಇನ್ನೊಂದು ಸ್ವಲ್ಪ ಆಗಬೇಕು.
ಇನ್ನೊಂದು ಅನ್ಸುತ್ತೆ.
ನಾನು ಆ್ಯಕ್ಚುಲಿ ಚಿಕ್ಕ ಬಾಣಲಿಲಿ ಮಾಡ್ತಾ ಇದ್ದೀನಲ್ವಾ, ಸೊ because ಕಮ್ಮಿ ಈರುಳ್ಳಿ bajji ಇದೆಯಲ್ಲ, ಸೊ I'm putting ಚಿಕ್ಕ ಚಿಕ್ಕ ಬಾಣಲಿಲಿ. If you put it in the ದೊಡ್ಡ ಬಾಣಲಿ ವಿತ್ ಲಾಟ್ ಆಫ್ ಆಯಿಲ್, ಬೇಗ ಆಗ್ಬಿಡುತ್ತೆ. ಓಕೆ, ಸೊ ಬೇರೆ ಏನು ಅಡುಗೆ ಮಾಡಿದ್ಯಾ ಅಪಾರ್ಟ್ ಫ್ರಮ್ ಬಿರಿಯಾನಿ? ಏನು ಮಾಡಿದ್ಯಾ? ಬಿರಿಯಾನಿ ಆ್ಯಂಡ್ ಏನಂದರೆ ಚಾಪ್ಸ್, ಚಿಕನ್ ಚಾಪ್ಸ್, ಅನ್ನ ಸಾಂಬಾರ್.
ಹ್ಞೂ, ಅನ್ನ ಸಾಂಬಾರ್.
ಓಕೆ, ಸ್ವೀಟ್ಸ್ ಏನು ಮಾಡಿಕೊಟ್ಟಿದ್ಯಾ?
ನಿನ್ನೆ ಡ್ರೈ ಜಾಮೂನ್ ಮಾಡಿದೆ,
Okay, very nice, very good.
So ಸೀಸ್ಬಿಟ್ಟಿದ್ದೆ.
Sweet potato.
ಅದನ್ನು ಫುಲ್ ಫ್ರೈ ಮಾಡಿಬಿಟ್ಟಿದ್ದೆ.
Okay.
ತುಂಬ ಕಷ್ಟಪಟ್ಟು ತಿಂದರು. ಫಸ್ಟ್ ಟೈಮ್ ಟ್ರೈ ಮಾಡಿದ್ಯಲ್ಲ, ಬಿಡಮ್ಮ ಹೋಗಲಿ. ಫಸ್ಟ್ ಟೈಮ್ ಏನೋ ಟ್ರೈ ಮಾಡಿದ್ಯಾ ಬಿಡು, ಆಯಿತು ತಿನ್ನೋಣ.
ಅಯ್ಯೋ, so sweet. So always tissue paper ಹಾಕಿದಿ, because ಎಣ್ಣೆ ಅದು ಚೆನ್ನಾಗಿ ಆಲ್ these tricks
ಹೀರ್ಕೊಳತ್ತೆ.
ಹೀರ್ಕೊಳುತ್ತೆ. Yeah, okay, one more trick ಏನು ಹೇಳ್ತಾರೆ ಅಂತಂದರೆ, ಈರುಳ್ಳಿನ ಚೆನ್ನಾಗಿ ಐಸಲ್ಲಿಟ್ಟು, ಐಸ್ ವಾಟ್ರಲ್ಲಿ ಇಟ್ಬಿಟ್ಟು ತೆಗೆದ್ಬಿಟ್ಟು ಇಟ್ರೇನು ನಿಮಗೆ ಈರುಳ್ಳಿ bajji ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ಬಟ್ ನಮಗೆ ಇವತ್ತು ಅಷ್ಟು ಟೈಮ್ ಇರಲಿಲ್ಲ, so that is why we didn't do all that. But yeah, next time.
Because ಇವತ್ತು ನಾವು shopping ಮಾಡಿಕೊಂಡು bajji ಮಾಡ್ತಿರೋದು.
Yeah, bajji last minute plan ಆಗಿರೋದ್ರಿಂದ ನಾವು ಜಾಸ್ತಿ ಅದಕ್ಕೆ ಪ್ರಿಪ್ರೇಷನ್ ಮಾಡಿಲ್ಲ.
ಹ್ಞೂ
ಸೊ ಯಾ, ಸೊ ಹಾಗಾಗಿ ಬಟ್ ಅದನ್ನು ಮಾಡಿದ್ರೆ they say it is nice. And ಇನ್ನೊಂದು ಬಜ್ಜಿಗೆ ಸಖತ್ ಚೆನ್ನಾಗಿರೋದು ಅಂದರೆ ಹೀರೆಕಾಯಿ. ಹೀರೆಕಾಯಿ bajjis ಅದ ಬೆಸ್ಟ್. ಹೀರೆಕಾಯಿ ಪೋಡಿ ಅಂತ ಮಾಡ್ತೀವಿ ನಾವು, ಅದೇ ರೈಸ್ ಫ್ಲವರಲ್ಲೇ. ಅದನ್ನು ಅನ್ನಕ್ಕೆ, ಸಾಂಬಾರ್ಗೆ, ಓ ರೈಸ್ ದಾಲ್ ಆ್ಯಂಡ್ ಹೀರೆಕಾಯಿ ಪೋಡಿ, ಅದನ್ನ ಮಾಡು ನಿನ್ ಗಂಡನಿಗೆ. ಇದೇ ಥರ ನಾನು ಹೇಳ್ಕೊಟ್ನಲ್ಲ, ಅದನ್ನು ಹೀರೆಕಾಯಿನ ಚಿಕ್ಕ ಚಿಕ್ಕ ಕಟ್ ಮಾಡಿಬಿಟ್ಟು ಹೀರೆಕಾಯಲ್ಲಿ ಮಾಡು ಫಾರ್ ಲಂಚ್, ಸಖತ್ ಟೇಸ್ಟಿ ಆಗುತ್ತೆ.
ಓಕೆ.
ಓಕೆ, ಸೊ bajji ಫ್ರೈ ಆಗಿದೆ. Here it is.
Next ma'am YouTube ಚಾನಲಲ್ಲಿ cooking ವೀಡಿಯೋಸ್ ಮಾಡಾಕಿದ್ರೆ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತೀನಿ ನಾನು.
Yes, I'm going to put some capsicum as well.
Yummy. Coffee.
Thank you. ಇದು ಮ್ಯಾಮ್ ಮಾಡಿರೋ bajji ಆ್ಯಂಡ್ ಕಾಫಿ.
Yeah.
ಯಾರಿದ್ದಾರೆ ಇಲ್ಲಿ? ಮ್ಯಾಮ್ ಇದ್ದಾರೆ.
Oh yeah.
ನೋಡಿ, ಇವ್ರು ಯಾರೋ ಫ್ರೆಂಡ್ ಅನ್ಸುತ್ತೆ. ಮ್ಯಾಮ್, ಇವ್ರು ಯಾರು? ಶ್ರೀದೇವಿ.
ಶ್ರೀದೇವಿ ಫ್ರೆಂಡ್ ಅಲ್ಲ.
ಶ್ರೀದೇವಿ ಅವರು. ಇಲ್ಲಿ ಮ್ಯಾಮ್ ಇದ್ದಾರೆ. ಈ ಕಡೆ ಮಾಧುರಿ ದೀಕ್ಷಿತ್. ಸೊ ಈ ಕಪ್ ನನಗೆ ಕೊಟ್ಟಿದ್ದಾರೆ, bajji ಕೊಟ್ಟಿದ್ದಾರೆ. ಆದರೆ ಜಾಸ್ತಿ ಆಯಿತು bajji.
No, you eat, I'll eat one capsicum bajji. So ಹೊಟ್ಟೆ ಕುತ್ಕೊಂಡು bajji ತಿಂತಾ ಇದೀವಿ ಇವಾಗ. ಹಾಗೆ bajji ಓಕೆ
ಸೂಪರಾಗಿದೆ, ಕ್ರಿಸ್ಪಿಯಾಗಿದೆ.
ಬಟ್ ಇಲ್ಲ, ನೀನು ತುಂಬ ಹೊತ್ತು ತೊಗೊಂಡೆ ತಿನ್ನೋಕ್ಕೆ. ಇನ್ನೂ ಕ್ರಿಸ್ಪಿ ಆಗಿತ್ತು ಮಾಡಿದಾಗ.
ಎಸ್, ನಾನು ಟೈಮ್ ತೊಗೊಂಡೆ. ವಿಡಿಯೋ ಚೆನ್ನಾಗಿ ಬರ್ತಿದೆ.
ನಾನು ತುಂಬ ದಿನ ಆದಮೇಲೆ ಅಲ್ಲಿ ಡಾರ್ಕ್ ಆಗಿ ಬರುತ್ತೆ. So anyway, so that was my day with Divya. And ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀವಿ very very soon. Please subscribe to Moojik Divya,
JIK
Moojik Divya.
YouTube channel.
So YouTube channel subscribe ಮಾಡಿ, ನೋಡಿ ಆ್ಯಂಡ್ ಎಂಜಾಯ್ ಮಾಡಿ.
Thank you, thank you so much ma'am. bajji ಗೆ ಸಿಕ್ಕಾಪಟ್ಟೆ shopping ಎಲ್ಲ ಮಾಡ್ಕೊಂಡು bajji ಮಾಡ್ಕೊಂಡಿಲ್ಲ ನನಗೋಸ್ಕರ.
<laughs> ಎಸ್, ಮತ್ತೆ ಮಾಡೋಣ.
See you next vlog.